ಕಳೆದ ಒಂದು ತಿಂಗಳಿಂದ 4 ಬಾರಿ ಬೆಂಗಳೂರಿಗೆ ಹೋಗಿ ವಿಧಾನಸಭೆಯ ಮೆಟ್ಟಿಲು ಹತ್ತಿ ಅಲ್ಲಿ ರಾಜಕಾರಣಿಗಳ ಭೇಟಿಯಾಗಿ ನಿರಂತರವಾಗಿ ಈ ಕೇಸ್ ಮುಚ್ಚಿ ಹೋಗಬಾರ್ದು ಅಂತ ಹೇಳಿ ಹೋರಾಟ ಮಾಡ್ತಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಅವರ ಎದೆಗಾರಿಕೆಗೆ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡಬೇಕು. ಯಾಕಂತ ಹೇಳಿದ್ರೆ ಸ್ವಂತ ಮಗಳನ್ನ ಕಳ್ಕೊಂಡು ಬೈಕಲ್ಲಿ 4-5 ಸಲ ಬೆಂಗಳೂರಿಗೆ ಹೋಗೋದು ಬಹಳ ಕಷ್ಟ. ಹಾಗಾಗಿ ಅವ್ರ ಜೊತೆ ನಾವು ರಾಜಕಾರಣಿಗಳು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮಂತಹ ಸಾಮಾನ್ಯ ಪ್ರಜೆಗಳು ನಿಮ್ ಜೊತೆ ಇದೀವಿ ಅಂತ ಹೇಳಿ ಇವೆಲ್ಲರ ಪರವಾಗಿ ನಿಮ್ಗೆ ಭರವಸೆಯನ್ನ ಕೊಡ್ತೀವಿ. ನಾನು ಹಿಂದೆ ಮೊದಲ ಬಾರಿ ಪ್ರತಿಭಟನೆ ಮಾಡಿದಾಗಲೂ ಮಾತಾಡಿದ್ದೆ, ನಮ್ಗೆ ರಾಜಕಾರಣದ ಅಪೇಕ್ಷೆ ಇಲ್ಲ, ಬಡವರ ಮಕ್ಕಳಿಗೆ ನ್ಯಾಯ ಬೇಕು ಅಂತ ಹೇಳಿ. ಈಗ ಮತ್ತೆ ಅದನ್ನೇ ಹೇಳ್ತೀವಿ, ಕ್ಷೇತ್ರದ ಶಾಸಕರು ಅನ್ಯತಾ ಭಾವಿಸಬಾರದು. ಒಂದು ವೇಳೆ ನಿಮ್ಮ ಬದಲು ಬೇರೆ ಯಾರು ಶಾಸಕರು ಇದ್ರೂ ಕೂಡ ಇದೇ ಧ್ವನಿಯಲ್ಲಿ ಮಾತಾಡ್ತಿದ್ವಿ. ಇದು ನೈಜ ಹೋರಾಟಗಾರರ ಲಕ್ಷಣ. ಯಾರೇ ಶಾಸಕರಾಗಲಿ ಸರಿಯಾದ ತನಿಖೆ ಆಗ್ಬೇಕು. ಒಂದು ವೇಳೆ ತನಿಖೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಶಾಸಕರೇ ನೀವು ನೆನ್ಪಿಟ್ಕೊಳ್ಳಿ, ಈ ಮಣ್ಣಲ್ಲಿ ಹೆಣ್ಣಿಗಾಗಿ ರಾಮಾಯಣ ನಡೆದಿದೆ, ಕುರುಕ್ಷೇತ್ರ ನಡೆದಿದೆ. ಈ ಕಲಿಯುಗದಲ್ಲಿ ಯುದ್ಧ ಆಗಲ್ಲ, ನಿಮ್ಮ ಕುರ್ಚಿಯನ್ನು ಕಳ್ಕೊಳ್ತೀರಾ, ಮುಂದೆ 100% ಕುರ್ಚಿ ಕಳ್ಕೊಳ್ತೀರಾ. ಇದು ಬಡವರು ನಿಮ್ಮ ವಿರುದ್ಧ ತಿರುಗಿ ಬೀಳ್ತಾರೆ ಅಂತ ಹೇಳ್ತಾ ಸೂಕ್ತವಾದ ತನಿಖೆ ಆಗ್ಬೇಕು. ಆದ್ರೆ ಈಗಿನ ವ್ಯವಸ್ಥೆಯಲ್ಲಿ ತನಿಖೆಯನ್ನ ಮುಚ್ಚಾಕಿದ್ದೀರಾ. ಅನಾಮಿಕ ಪತ್ರ ಅಂತ ಹೇಳಿದ್ರು, ಮೊದಲು ಅನಾಮಿಕ ಯಾರಂತ ಕಂಡುಹಿಡಿದು ಅವನ ತನಿಖೆ ಮಾಡಿ, ಅವನಿಗೆ ಯಾರು ಬರ್ಸಿದ್ದಾರೆ ಅನ್ನೋದನ್ನ ಮುಂದೆ ಬಹಿರಂಗಗೊಳಿಸಬೇಕು.
ಯಾರು ಈ ಬುರುಡೆ ಗ್ಯಾಂಗಿನ ಹಿಂದೆ?
ಬುರುಡೆ ಗ್ಯಾಂಗ್ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗ್ಬೇಕು. ಯಾಕಂತ ಹೇಳಿದ್ರೆ ಅನಾಮಿಕ ಯಾರೋ ಪತ್ರ ಬರ್ದ ಕೂಡ ಅದನ್ನ ಬಿ ರಿಪೋರ್ಟ್ ಹಾಕಿ ನೀವು ಸುಮ್ಮನೆ ಕೂತ್ರೆ ಆಗಲ್ಲ. ಅನಾಮಿಕ ಯಾರು ಅಂತ ಹುಡುಕಿ. ಈಗಿನ ಟೆಕ್ನಾಲಜಿ ಬಹಳ ಸುಲಭ. ಎಲ್ಲಿಂದ ಪತ್ರ ಬಂತು, ಹೇಗೆ ಪ್ರಿಂಟ್ ಆಯ್ತು, ಪದಗಳು, ಕೆಲವೊಂದು ಪದಗಳ ಬಗ್ಗೆ ಅನುಮಾನ ಇದೆ. ಸಾಮಾನ್ಯರು ಯಾರು ಕೂಡ ಆ ಪತ್ರದಲ್ಲಿ ಆ ರೀತಿಯ ಪದ ಬಳಕೆ ಮಾಡಲ್ಲ. ಬಹಳ ಓದಿರೋರೇ ಮಾಡಿದರೆ ಅವರ ಹುಡುಕಿ ಅಂತ ಹೇಳ್ತಾ ಎಲ್ಲರ ಪರವಾಗಿ ನಿಮಗೆ ಆಗ್ರಹವನ್ನು ವ್ಯಕ್ತಪಡಿಸಿದ್ದೇನೆ. ಧನ್ಯವಾದಗಳು.